ಸಂಸ್ಥೆ ಅವರು 26ನೇ ವರ್ಷ ಇದು ನಾವು ಮಾಡ್ತಾಯಿದ್ದೀವಿ. ಫುಲ್ ನೈಟ್ ನಮ್ಮದು ಜಾಗರಣ ಇರ್ತದೆ. ನಮ್ಮದು ಇದು 26ನೇ ವರ್ಷ ಇದೆ. 26 ವರ್ಷದಿಂದ ನಾವು ಮಾಡ್ತಾಯಿದ್ದೀವಿ. ಬೆಳಿಗ್ಗೆ ಮಧ್ಯಾಹ್ನ ಹೊತ್ತು ನಮ್ಮ ಮೆಂಬರ್ಗಳು ಎಲ್ಲರೂ ಬರ್ತಾರೆ, ಕೂತ್ಕೊಂಡು ಎಲ್ಲರೂ ಮಾತಾಡೋದು ಸೇವೆ ಮಾಡ್ತೀವಿ. ರಾತ್ರಿ ಸುಮಾರು ಒಂದು 3-4 ಸಾವಿರ ಜನ ಬರ್ತಾರೆ, ಎಲ್ಲರೂ ಬರ್ತಾರೆ, ದೇವಿ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಭಜನಾ ಇರ್ತದೆ, ಫುಲ್ ನೈಟ್ ಪ್ರಸಾದ ಇರ್ತದೆ. ನಾವು 26 ವರ್ಷದಿಂದ ಮಾಡ್ತಾಯಿದ್ದೀವಿ. ಇದು ನಮ್ಮ ಸಂಸ್ಥೆ ಹೆಸರು ಸಿಂಧಿ ಮಧುರ್ ಸಂಘಂ.
ಸಿಂಧಿ ಮಧುರ್ ಸಂಘ.
ಸಿಂಧಿ ಮಧುರ್ ಸಂಘಂ.
ಇದಕ್ಕೆ ಮೊದಲು ಎಲ್ಲೆಲ್ಲಿ ಇದೇ ಪ್ಯಾಲೇಸ್ ಗ್ರೌಂಡಲ್ಲಿ ಮಾಡ್ತಾ ಇದ್ದೀರಾ? ಎಲ್ಲೆಲ್ಲಿ?
ನಾವು ಸುಮಾರು ಒಂದು 18 ವರ್ಷದಿಂದ ಇದೇ ಪ್ಯಾಲೇಸ್ ಗ್ರೌಂಡಲ್ಲಿ ಮಾಡ್ತಾಯಿದ್ವಿ. ಇದಕ್ಕೆ ಮುಂಚೆ ಮೇನ್ ಪ್ಯಾಲೇಸಲ್ಲಿ ಮಾಡಿದ್ವಿ, ಎಲ್ಲಿ ಜಾಗ ಸಿಗ್ತದೆ ಅಲ್ಲಿ ಮಾಡ್ತೀವಿ. ಸುಮಾರು 18 ವರ್ಷದಿಂದ ಇವಾಗ ಇಲ್ಲೇ ಮಾಡ್ತಾಯಿದ್ದೀವಿ ನಮ್ಮದು.
ಈ ಒಂದು ಪ್ರೋಗ್ರಾಮ್ನಲ್ಲಿ ವಿಶೇಷ ಪೂಜೆ ಯಾವತ್ತಿರುತ್ತೆ?
ಈ ಒಂದು ಪ್ರೋಗ್ರಾಮ್ನಲ್ಲಿ ವಿಶೇಷ ಪೂಜೆ ಅಂದರೆ ಎಲ್ಲ ಒಂದು 9 ಡೇಸ್ ಇರುತ್ತೆ. ಅಂದರೆ ನಮ್ಮ ಸಂಸ್ಥೆ ಸೆಲೆಬ್ರೇಟ್ ಮಾಡೋದು ಬರೀ ಒಂದೇ ಒಂದು ನೈಟು. ಅದರಲ್ಲಿ ಯಾವ್ದು ಸ್ಯಾಟರ್ಡೆ ಬರ್ತದೆ ಆ ಫುಲ್ ಸ್ಯಾಟರ್ಡೆ ನೈಟ್ ನಾವು ಸೆಲೆಬ್ರೇಟ್ ಮಾಡ್ತೀವಿ.
ಅಂದ್ರೆ ಇವತ್ತು
ಇವತ್ತು ಸ್ಯಾಟರ್ಡೆ ನೈಟ್ ವಿಶೇಷವಾದ ನಮ್ಮ ಸಂಸ್ಥೆ ಅದು ವಿಶೇಷವಾದ ಪೂಜೆ ಇವತ್ತು ರಾತ್ರಿ 9 ಗಂಟೆ ಶುರು ಆದರೆ ಬೆಳಿಗ್ಗೆ 5 ಗಂಟೆವರೆಗೂ ಇರ್ತದೆ.
ವಿಶೇಷವಾಗಿ 9 ಗಂಟೆಯಿಂದ ಇವತ್ತು 5 ಗಂಟೆ ಮಂಗಳಾರತಿ.
5 ಗಂಟೆ ಮಹಾಮಂಗಳಾರತಿ ಆಗುತ್ತೆ. ಆಮೇಲೆ ಈ ದೇವರೆಲ್ಲ ನಾವು ಇಲ್ಲಿಂದ ತೊಗೊಂಡ್ಬಿಟ್ಟು ನಮ್ಮವ್ರದ್ದು ಒಂದು ಮನೆ ಇದೆ, ನಮ್ಮ ಫ್ರೆಂಡ್ ಅವ್ರದ್ದೇ, ಅವ್ರ ಔಟ್ ಹೌಸಲ್ಲಿ ಇಟ್ಬಿಟ್ಟು ದಸರಾ ದಿವಸ ನೀರಲ್ಲಿ ಇದು ಮಾಡ್ತೀವಿ, ವಿಸರ್ಜನೆ, ಜಲ ವಿಸರ್ಜನೆ ಮಾಡ್ತೀವಿ.
ನೀರಲ್ಲಿ ವಿಸರ್ಜನೆ ಮಾಡ್ತಾರೆ.
ಹೌದು.
ಅಂದ್ರೆ ಈ ನಿಮ್ಮ ಒಂದು ಸಂಸ್ಥೆಯಲ್ಲಿ ಎಷ್ಟು ಜನ ಇದ್ದಾರೆ? ನಿಮ್ಮ ಒಂದು ಯೂನಿಯನ್?
ನಮ್ಮ ಜನ ಇರೋದು 108 ಫ್ಯಾಮ್ಲಿ. ಅಂದರೆ ನಮ್ಮ ಜೊತೆ ಸೇರಿರೋರು ಸುಮಾರು ಒಂದು 2000 ಜನ ಬೇರೆ ಇದ್ದಾರೆ. ಯಾಕಂದರೆ ನಾವು ಎಲ್ಲ ತೊಗೊಳಕ್ಕೆ ಮಾಡೋಕೆ ಆಗೋದಿಲ್ಲ. ಮೇನ್ ಲೀಡ್ ಇರೋದ್ರಲ್ಲಿ 108 ಜನ, ನಮ್ಮ ಹಿಂದೆ ಒಂದು 2000 ಜನ ಇದ್ದಾರೆ. ಎಲ್ಲರೂ ಮಾಡ್ತಾರೆ, ಸಹಯೋಗ ಮಾಡ್ತಾರೆ. ಒಬ್ರು ಏನು ಕೊಡ್ತಾರೆ, ಒಬ್ರು ಹೆಂಗೆ ಮಾಡ್ತಾರೆ, ಎಲ್ಲರ ಸಹಯೋಗದಿಂದ ನಾವು ಇದು ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ.
ಮತ್ತೆ ಯಾವೆಲ್ಲ ಹಬ್ಬಗಳನ್ನ ಈ ತರ ಆಚರಣೆ ಮಾಡ್ತೀರಾ ಸರ್ ನಿಮ್ಮ ಒಂದು?
ನಮ್ಮ ಅವರು ಎಲ್ಲ ಇದು ಮಾಡ್ತಾರೆ. ಅಂದರೆ ನಮ್ಮದು ಇದು ಸಿಂಧಿ ಮಧುರ್ ಸಂಘಂ, ಇದು ಒಂದೇ ಒಂದು ಪ್ರೋಗ್ರಾಮ್ ವರ್ಷಕ್ಕೆ ಮಾಡ್ತಾಯಿದ್ವಿ. That is ಮಾತಾ ವಿಶಾಲ್ ಜಾಗರನ್.
ನಮ್ಮ ಈ ಸಂಸ್ಥಾದು ಇದು ಒಂದೇ ಒಂದು ಪ್ರೋಗ್ರಾಮ್, ಮಾತಾ ವಿಶಾಲ್ ಜಾಗರಣ.
ಓಕೆ ಸರ್, ತಮ್ಮ ಹೆಸರು?
ತಮ್ಮ ಹೆಸರು ರಾಜನ್ ಕಂದಾರಿ.
ಇವತ್ತು ವಿಶೇಷ ಅಂದರೆ ಜಾಗರಣೆ ಇದೆ. ಸೌತ್ ಇಂಡಿಯನಲ್ಲಿ ಯಾರೂ ಮಾಡಲ್ಲ, ನಮ್ಮ ಸಂಸ್ಥೆನೇ ಮಾಡೋದು. ಫುಲ್ ನೈಟ್ ಇವತ್ತು ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದೀವಿ, ನೆಕ್ಸ್ಟ್ ಡೇ ಮಾರ್ನಿಂಗ್ವರೆಗೂ ಇರುತ್ತೆ. 9 ಡೇಸ್ ಪೂಜೆ ಡೈಲಿ ಇರುತ್ತೆ. ಜಾಗರಣೆ ಒಂದೇ ದಿವಸ ಇರುತ್ತೆ.
ಒಂದೇ ದಿವಸ ಇವತ್ತು.
ದುರ್ಗಾ ಮಾತಾ ಪೂಜೆ ಮಾಡ್ತೀವಿ. ದುರ್ಗಾ, ಲಕ್ಷ್ಮೀ, ಸರಸ್ವತಿ, ಕಾಲಿ.
ಅದೇ ದುರ್ಗಾ ಅಂದ್ರೆ ಹೆಣ್ಣು ಮಕ್ಕಳಿಗೆ ವಿಶೇಷವಾದ ಒಂದು ದೇವತೆ. ಇದ್ರ ಬಗ್ಗೆ ಹೇಳೋದಾದ್ರೆ ನೀವು ನಿಮ್ಮ ಒಂದು ಆಚರಣೆ ಯಾವ ತರ ಇರುತ್ತೆ ವಿಶೇಷವಾಗಿ?
ಹಾಂ, ಹೆಣ್ಮಕ್ಳಿಗೂ ಕಾಲು ತೊಳ್ದು ಅವ್ರಿಗೆ ಪೂಜೆ ಮಾಡಿ ಟೀಕಾ ಕೊಟ್ಟು ಗಿಫ್ಟ್ ಕೊಡ್ತೀವಿ, ಅವ್ರಿಗೆ ತಿಂಡಿ ಕೊಡ್ತೀವಿ.
ಹ್ಮ್ ಹ್ಮ್ ಓಕೆ ಮೇಡಮ್, ತಮ್ಮ ಹೆಸರು?
ಹೇಮಾ ಸಚ್ದೇವ್.
ಏನ ಸರ್ ನೀವು ಈ ಸಂಘ ಸಂಸ್ಥೆಯಲ್ಲಿ?
ನಾನು ಲೇಡೀಸ್ ಪ್ರೆಸಿಡೆಂಟ್.
ಓಕೆ.